Biggboss ಸ್ಪರ್ಧಿ ತುಕಾಲಿ ಸಂತೋಷ್ ಅವರು ಇತ್ತೀಚೆಗಷ್ಟೇ ಅಂದರೆ ಮಾರ್ಚ್ 2ರಂದು ಕಾರನ್ನು ಖರೀದಿ ಮಾಡಿದರು. ಅಂದರೆ ತುಂಬಾ ಕನಸಿಟ್ಕೊಂಡಿದ್ರು, ಒಂದು ಕಾರ್ ತಗೋಬೇಕು, ನನ್ನ ಹೆಂಡತಿನ ಕೂರಿಸ್ಕೊಂಡು ಆ ಕಾರಲ್ಲಿ ಹೋಗಬೇಕು ಅಂತ ಆಸೆ ಇದೆ ಅಂತ ಹೇಳ್ಕೊಂಡಿದ್ರು. ಅದರಂತೆ ಅವರು ಬಿಗ್ ಬಾಸ್ನಿಂದ ಬಂದ ಹಣದಿಂದ 20 ಲಕ್ಷದ ಕಿಯಾ ಕಾರನ್ನು ತಗೊಂಡು ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ತುಂಬಾ ಖುಷಿ ಪಟ್ಟಿದ್ರು ತುಕಾಲಿ ಮತ್ತು ಅವರ ವೈಫು. ಆದರೆ ಈ ಒಂದು ಖುಷಿ 10 ದಿನಗಳಿಗೆ ನಿರಾಸೆ ಮೂಡಿಸಿದೆ. ಯಾಕಂದರೆ ತುಕಾಲಿ ಅವರ ಕಾರು ಆಕ್ಸಿಡೆಂಟ್ ಆಗಿದೆ. ಸೊ ನೀವು ನೋಡ್ತಾ ಇರ್ಬೋದು ಆಕ್ಸಿಡೆಂಟ್ ಆಗಿರೋ ವಿಡಿಯೋವನ್ನು. ಇದು ಕುಣಿಗಲ್ ಬಳಿ ಆಗಿರೋದು. ಅಷ್ಟೇನು ಮೇಜರ್ ಆಕ್ಸಿಡೆಂಟ್ ಏನಲ್ಲ, ಚಿಕ್ಕ ಆಕ್ಸಿಡೆಂಟ್ ಆಗಿದೆ ಸದ್ಯ. ಅವರಿಬ್ರಿಗೂ ಯಾವುದೇ ರೀತಿ ತೊಂದರೆ ಆಗಿಲ್ಲ.
ಇಬ್ಬರು ಬೆಂಗಳೂರಿನಲ್ಲಿ ಕೆಲಸ ಮುಗಿಸ್ಕೊಂಡು ವಾಪಸ್ ಅಂದರೆ ಅವರ ಹುಟ್ಟೂರು ಹೊಳೆ ನರಸೀಪುರಕ್ಕೆ ಹೋಗಬೇಕಿದ್ರೆ ಈ ರೀತಿ ಘಟನೆ ನಡೆದಿರುವಂಥದ್ದು. ಸೊ ದೇವ್ರ ದಯೆ, ದೇವ್ರ ದೊಡ್ಡೋನು, ಯಾರಿಗೂ ಏನೂ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಒಟ್ಟಿನಲ್ಲಿ ತುಂಬ ನಿರಾಸೆ ಅಂತ.